ಇದು ಹಸಿರು ಬದನೆ, ವಿಶೇಷವಾದ ಬದನೆ. ಹೊನ್ನುಡಿಕೆ ಕೆರೆಯಪ್ಪ ಇದು. ಪ್ರಥಮ ಏಕಾದಶಿ ಪ್ರಯುಕ್ತ ಅರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ.
ಕರಿಯಣ್ಣ ಕೆಂಚಣ್ಣ.
ಭಗವಂತನಿಗೆ ಪಲ್ಲದ ಆರತಿ ನೋಡಿ.
ಬಿದ್ದಿದ್ದನ್ನೇ ನೀವು ಇದು ಮಾಡೋದು ಸಸಿ ಸಾಲು. ಇದು ಸ್ವಾಂದೇನಹಳ್ಳಿ ಬೆಟ್ಟ, ಹೌದಾ ಅಲ್ವಾ? ಮಧ್ಯದಲ್ಲಿರೋ ದೇವರಾಯನ ದುರ್ಗ.
ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್.
ಬಿದ್ದಿದ್ದನ್ನೇ ನೀವು ಇದು ಮಾಡೋದು, ಸಸಿ ಮಾಡೋದು.
ಹ್ಞೂ, ನಾವು ಬಿದ್ದಿದ್ದೇ ಅಟ್ಟೆ ತುಂಬೋದು.
ಹೌದು.
ಸೊಸಿ ಮಾಡಬೇಕಾದ್ರೂ ಅಷ್ಟೇ, ದೀಪಾವಳಿಗೆ ಕೊನೆಯ ಕಾಯಿಗೆ ಆ ಕಾಯಿ ಕೂಡ ಹಾಕಿಟ್ಟು ಸೊಸಿ ಮಾಡ್ಕೊಂತೀವಿ.
ಹೇಳಿ ಕೇಳಿ ನಾವು ಹಳ್ಳಿ ಜನ. ಬೆಳಗಾಗಿ ಎದ್ದು ನಮ್ಮ ಮಾತುಕತೆ ಹೇಗಿರುತ್ತೆ ಅಂತಂದರೆ, ಸಸಿ ನೆಡೋದು, ಕಾಯಿ ಕಿತ್ತೋದು, ನೀರು ಕಟ್ಟೋದು, ಹೀಗೇನೆ ನೋಡಿ. ಸುಮಾರು 15 ದಿನಗಳಿಂದ ನಮ್ಮ ಬೀಗರ ಮನೆ ಮತ್ತು ಅವ್ರ ತೋಟ ಅಂತ ಓಡಾಡ್ಕೊಂಡಿದ್ದೀವಿ ನೋಡಿ. ವಿಷಯ ಏನು ಅಂತಂದರೆ, ಅವರ ತೋಟದಲ್ಲಿ ತೆಂಗಿನ ಸಸಿಗಳನ್ನು ಹಾಕಿಸ್ತಾ ಇದ್ದಾರೆ. ಅವರು ಪಕ್ಕದ ತೋಟದಲ್ಲೇ ಈ ತೆಂಗಿನ ಸಸಿಗಳನ್ನು ಕೊಂಡ್ಕೊಂಡ್ರು. ಅಲ್ಲಿಗೆ ಹೋಗಿದ್ವಿ ನೋಡೋಣ ಅಂತ ಅಂದ್ಬಿಟ್ಟು. 3 ವರ್ಷದ ಸಸಿಯಿಂದ ಹಿಡಿದು 1 ವರ್ಷದ ಸಸಿವರೆಗೂ ಇದೆ ಅಲ್ಲಿ. ಅದೇನಂತ ಅಂದರೆ, ತೆಂಗಿನಕಾಯಿ ಸಸಿಯನ್ನು ಮಾಡುವಾಗ ತುಂಬ ಎಚ್ಚರದಿಂದ ಮಾಡಬೇಕು. ಹಳೇ ಮರದಲ್ಲಿ ಬಲಿತ ಕಾಯಿಗಳಿರುತ್ತಲ್ಲ, ಅವೇ ಉದುರಬೇಕು. ಆ ಉದುರಿದ ತೆಂಗಿನಕಾಯಿಯನ್ನು ಸುಮಾರು ದಿವಸ ಇಟ್ಟು ನಂತರ ಅವುಗಳನ್ನು ಸ್ಯಾಪ್ಲಿಂಗ್ಸ್ ಮಾಡ್ತಾರೆ. ತಾನಾಗಿಯೇ ಉದುರಿದ ತೆಂಗಿನಕಾಯಿಗಳನ್ನು ಇಂತಿಷ್ಟು ತಿಂಗಳು ಅಂತ ಇಟ್ಟು ಅವುಗಳಿಗೆ ಪ್ರೋಸೆಸ್ ಅಂದರೆ ನೀರಲ್ಲಿ ಹಾಕ್ತಾರೆ, ಮರಳಲ್ಲಿ ಮುಚ್ಚಿಡ್ತಾರೆ, ಹೀಗೆ ನಾನಾ ವಿಧಾನಗಳನ್ನು ಅನುಸರಿಸಿ ಮೊಳಕೆ ಒಡೆಯೋ ಥರ ಮಾಡ್ತಾರೆ. ಹೀಗೆ ಮಾಡಿದ ಸಸಿಗಳನ್ನು ಸುಮಾರು 3 ವರ್ಷಗಳವರೆಗೂ ಇಟ್ಟು ಮಾರೋದುಂಟು ನಮ್ಮ ರೈತರು. ಇಂತಹ ಸಸಿಗಳಲ್ಲಿ ಗರಿ ಒಟ್ಟಾಗಿರುತ್ತೆ, ಆದರೆ ಅವು ಬಿಡಿಸಿಕೊಂಡು ಬೇರೆ ಬೇರೆ ಗರಿಗಳಾಗುತ್ತೆ. ಇವುಗಳನ್ನು ಪಿಪಿ ಗರಿ ಅಂತ ಹೇಳ್ತಾರೆ. ಪಿಪಿ ಗರಿ ಬಂದಿರೋ ಅಂತಹ ಸಸಿಗಳಿದೆಯಲ್ಲ, ಅವು ಉತ್ಕೃಷ್ಟ ಮಟ್ಟದ್ದು ಅಂತ ಅರ್ಥ. ಪಕ್ಕದ ರೈತರು ಮತ್ತು ನಮ್ಮ ಬೀಗರು ಒಳ್ಳೆ ಸ್ನೇಹಿತರು, ಹಾಗಾಗಿ ನಂಬಿಕೆ ಇದೆ ಅಂತ ಅವ್ರ ಹತ್ರನೇ ಈ ತೆಂಗಿನ ಸಸಿಗಳನ್ನು ಕೊಂಡ್ಕೊಂಡ್ರು. ಹಾಗಾಗಿ ನೋಡೋಕ್ಕೆ ಹೋಗಿದ್ವಿ.
ಇಲ್ಲಿಂದಲೂ ಕಿತ್ತಿದ್ದೀವಿ ನೋಡಿ, ಇಲ್ಲಿಂದ ಎಲ್ಲ ಕಿತ್ಕೊಂಡು.
ಇದೇ ರೈತರಿಗೇನೆ ಅಡಿಕೆ ತೋಟ ಇದೆ, ಭಾಳ ಚೆನ್ನಾಗಿ ಇದೆ. ಆದರೆ ಸಾಮಾನ್ಯವಾಗಿ ಈ ಅಡಿಕೆ ಬೆಳೆಯನ್ನು lazyman'scrop ಅಂತ ಕರೀತಾರೆ. ಯಾಕೆ ಗೊತ್ತಾ? ಅಡಿಕೆ ಬೆಳೆ ಇಟ್ಟ ಮೇಲೆ 3-4 ವರ್ಷ ಮುತುವರ್ಜಿಯಿಂದ ನೋಡ್ಕೊಂಡ್ಬಿಟ್ರೆ ಸಾಕು. ನಂತರ ವರ್ಷಕ್ಕೊಮ್ಮೆ ಗೊಬ್ಬರ ಹಾಕೋದು, ಆಗಾಗ ನೀರು ಕಟ್ತಾ ಇರೋದು ಅಷ್ಟೇ ನೋಡಿ. ಬೇರೆ ಕ್ರಾಪ್ಸ್ ಥರ ಪದೇ ಪದೇ ಅವುಗಳನ್ನು ನೋಡೋದು, ಅವುಗಳಿಗೆ ಗೊಬ್ಬರ ಉಣಿಸೋವಂಥದ್ದು, ನೀರು ಹಾಕೋದು, ರೋಗಕ್ಕೆ ಮದ್ದು ಹೊಡೆಯೋದು ಇವೆಲ್ಲ ಬಹಳ ಕಡಿಮೆ ಈ ಅಡಿಕೆ ಬೆಳೆಯಲ್ಲಿ. ಇದು ಕಮರ್ಷಿಯಲ್ ಕ್ರಾಪ್. ನಾನಂತೂ ಅಷ್ಟು ಇಷ್ಟಪಡೋದಿಲ್ಲ ಈ ಅಡಿಕೆ ಬೆಳೆಯನ್ನು, ಏಕೆಂದರೆ ನೀರು ತುಂಬಾ ಬೇಕಾಗತ್ತೆ. ಈ ಬೆಳೆಯಿಂದ ಹಣ ಗಳಿಸ್ಬೋದು, ಆದರೆ ಹೊಟ್ಟೆ ತುಂಬೋದಿಲ್ಲ ಅಲ್ವಾ? ಆದರೆ ಒಂದು ಸಂತೋಷದ ವಿಷಯ ಏನಂತಂದರೆ, ಈ ರೈತರು ಸಾವಯವ ಪದ್ಧತಿಯಲ್ಲೇ ಪ್ರತಿಯೊಂದನ್ನು ಬೆಳೆ ಮಾಡ್ತಾ ಇದ್ದಾರೆ. ಹಾಂ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹಸಿರು ಬದನೆಕಾಯಿ. ಬನ್ನಿ ಕಿತ್ಕೊಳ್ಳಿ ಅಮ್ಮ ಅವರೇ ಅಂತ ಹೇಳಿದ್ರು.
ಇದು ಯಾವ ಇದು ಬದನೆಕಾಯಿ?
ನನಗೂ ನೋಡಿ ತುಂಬ ಖುಷಿಯಾಯಿತು. ಎಷ್ಟು ಚೆನ್ನಾಗಿ ರೋಗಮುಕ್ತವಾಗಿ ಈ ಗಿಡಗಳು ಬೆಳೆದಿತ್ತು. ಮತ್ತು ನಾನು ಖಾತ್ರಿ ಪಡಿಸ್ಕೊಂಡೆ ಏನು ಗೊಬ್ಬರ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಸಾವಯವ ಗೊಬ್ಬರದಿಂದನೇ ಮಾಡಿರೋದು ಅಂತಲೂ ನನಗೆ ಗೊತ್ತಾಯಿತು. ಏಕೆಂದರೆ ಕಾಯಿಗಳು ಬಹಳ ದೊಡ್ಡದಾಗಿ ಬಿಟ್ಟಿರಲಿಲ್ಲ. ಮತ್ತು ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಹೇಳ್ತಾಯಿದ್ರು, ಇವರು ಸಾವಯವ ಗೊಬ್ಬರ ಬಿಟ್ಟು ಬೇರೆದು ಬಳಸೋದಿಲ್ಲ ಅಂತ. ಏಕೆಂದರೆ ಕುರಿ, ಮೇಕೆ, ಹಸು ಎಲ್ಲವನ್ನ ಇವ್ರು ಸಾಕಿದ್ದಾರೆ. ಏನು ಗೊಬ್ಬರ ಆಗುತ್ತೋ ಅದನ್ನು ಇವ್ರ ತೋಟಕ್ಕೇ ಅವರು ಬಳಕೆ ಮಾಡ್ಕೊಳ್ತಾರಂತೆ.
ಪಲ್ಯ ಮಾಡಿ ಕಾಯಿ ರುಚಿ ಹೆಂಗಿರ್ತದೆ ನೋಡಿ.
ಈ ಬದನೆಕಾಯಿಂದ ಮಾಡಿದ ಪಲ್ಯ ಭಾಳ ರುಚಿಯಾಗಿರುತ್ತೆ, ನೀವು ನನಗೆ ಹೇಳ್ತೀರಾ ನೋಡಿ ಅಂತ ರೈತರು ನನಗೆ ತಟ್ಟೆ ತುಂಬ ಬದನೆಕಾಯಿಯನ್ನು ಕೊಟ್ಟರು. ಬದನೆಕಾಯಿಯನ್ನು ಹಾರ್ವೆಸ್ಟ್ ಮಾಡಿದ್ದು ನಂಗೆ ತುಂಬಾ ಖುಷಿಯಾಯಿತು. ನಿಧಿ ನಿಕ್ಷೇಪ ಸಿಕ್ಕಷ್ಟು. ಹಳ್ಳಿಗಳಲ್ಲಿ ಅಕ್ಕಪಕ್ಕದ ರೈತರು ಹೊಂದಾಣಿಕೆಯಿಂದ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನ್ನನ್ನು ಅವ್ರ ತೋಟದಲ್ಲಿ ಬಿಟ್ಕೊಂಡು ನೀವೇ ಕಿತ್ಕೊಳ್ಳಿ ಕಾಯಿಯನ್ನು ಅಂತ ಹೇಳಿದ್ರಲ್ಲ, ಇವೆಲ್ಲ ಹಳ್ಳಿಗಳಲ್ಲಿ ಮಾತ್ರ ಸಾಧ್ಯ ನೋಡಿ. ರೈತರು ಎಷ್ಟು ಸ್ಮಾರ್ಟಾಗಿರ್ತಾರೆ ಅಂತಂದರೆ ನೋಡಿ, ಕುರಿಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮೇವು ಆಚೆ ತಿನ್ನಬೇಕು, ಆದರೆ ಅವುಗಳು ಆಚೆ ಬರೋದಕ್ಕೆ ಆಗೋದಿಲ್ಲ, ಒಳಗಡೆನೇ ಇರಬೇಕು. ಏನು ಚೆನ್ನಾಗಿದೆ ಅಲ್ವಾ ನೋಡಿ. ಅವು ತಿನ್ನೋ ಮೇವು ಮತ್ತು ಹಾಕೋಂತಹ ಪಿಚ್ಕೆ ಎರಡು ದೂರ ದೂರನೇ ಇರುತ್ತೆ. ಹಾಗಾಗಿ ಮೇವು ಫ್ರೆಶ್ ಆಗೇ ಇರುತ್ತೆ ಅವುಗಳಿಗೆ. ಇದು ಅಡಿಕೆ ಸಸಿಗಳು, ಇವುಗಳನ್ನು ಮಾರ್ತಾರೆ ಆ ರೈತರು. ಒಬ್ಬ ರೈತ ಜಾಣನಾಗಿದ್ದರೆ ವರ್ಷದ 12 ತಿಂಗಳೂ ಗಳಿಕೆ ಇರುತ್ತೆ ಅವನಿಗೆ. ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಇದನ್ನೇ ಅಲ್ವಾ ಬಂಗಾರ ಬೆಳೆಯೋದು ಅಂತ ಹೇಳೋದು. ಮಲ್ಟಿಪಲ್ ಕ್ರಾಪಿಂಗ್ ಅನುಸರಿಸಿದ್ರೆ ನಷ್ಟ ಅಂತೂ ಆಗೋದಿಲ್ಲ, ಗಳಿಕೆ ಅಂದರೆ ಆದಾಯ ಆಗಾಗ ಇದ್ದೇ ಇರುತ್ತೆ.
ಕೆಳಗಡೆ ಹೋಗೋಣ.
ಹಾಂ, ಹೋಗೋಣ.
ಏನ್ ವಿಡಿಯೋ ಮಾಡ್ತಾ ಇದೀಯಾ?
ಇದು ಬೆಟ್ಟ, ಬೆಟ್ಟದ ಸಾಲು. ಇದು ಸ್ವಾಂದೇನಹಳ್ಳಿ ಬೆಟ್ಟ, ಹೌದಾ ಅಲ್ವಾ?
ಹೌದು.
ಮಧ್ಯದಲ್ಲಿರೋ ದೇವರಾಯನ ದುರ್ಗ ಅಲ್ವಾ? ಹ್ಞೂ, ನೋಡಿ, ಅರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಬೀರನ್ಕಲ್ ಬೆಟ್ಟ ಇದು. ಬೀರನ್ಕಲ್ ಬೆಟ್ಟ ಇದು. ಬಂಡೆ ನೋಡು, ಇದೆಲ್ಲ ಬಂಡೆ. ಬಂಡೆ ಮೇಲೆ ದೇವರು ಇರೋದ್ರಿಂದ ಅರೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಬೆಟ್ಟ, ಇನ್ನು ಕೆಲವು ತಿಂಗಳುಗಳಿಗೋ ಅಥವಾ ಒಂದೋ ಎರಡೋ ವರ್ಷಕ್ಕೆ ಕಣ್ಮರೆ ಆಗೋಗ್ಬಿಡ್ಬೋದು. ಏಕೆಂದರೆ ಇಲ್ಲಿ ಕ್ವಾರಿ ನಡೀತಾ ಇದೆ. ಇಂಥದ್ದನ್ನೆಲ್ಲ ನೋಡಿದಾಗ ಭಾಳ ಸಂಕಟ ಆಗುತ್ತೆ ನನಗೆ. ಏನು ಮಾಡೋದು? ಪರಿಸರ ಸಂರಕ್ಷಣೆ ಅಂತ ಒಂದು ಕಡೆ ಕೂಗು, ಇನ್ನೊಂದು ಕಡೆ ಮನುಷ್ಯನ ಆಸೆಗಳನ್ನು ತಣಿಸೋಕ್ಕೆ ಇಂತಹ ಅನಾಹುತಗಳು ಮಾಡ್ತಾ ಇರೋವಂಥದ್ದು. ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಬೀಗರ ಊರಿನಿಂದ ನಮ್ಮ ಊರಿಗೆ ಹೋಗುವಾಗ ಮಧ್ಯದಲ್ಲಿ ಹೊನ್ನುಡಿಕೆ ಅನ್ನುವಂತಹ ಸ್ಥಳ ಬರುತ್ತೆ. ತುಂಬ ಸುಂದರವಾದಂತಹ ಒಂದು ಕೆರೆ ಇದೆ. ಅಲ್ಲಿ ಲೋಟಸ್ ಅಂದರೆ ತಾವರೆ ಹೂವು ತುಂಬಾ ಬಿಟ್ಟಿತ್ತು. ಇದನ್ನು ಸಹ ಬೆಳೆ ಬೆಳೀತಾರೆ, ಯಾರೋ ಬೆಳೆ ಇಟ್ಟಿರುವಂಥದ್ದು. ಆದರೆ ಹೂವು ಮಾತ್ರ ನೋಡೋಕ್ಕೆ ಕಣ್ಣು ಮನ ಸೆಳೀತಾ ಇತ್ತು. ಹಿಂದೆ ಬ್ಯಾಕ್ ಡ್ರಾಪಲ್ಲಿ ಶಿವಗಂಗೆ ಬೆಟ್ಟ ಮತ್ತು ತೋಟ ಮಧ್ಯದಲ್ಲಿ ಹಾಗೆ ಕೆರೆ, ಕೆರೆಯಲ್ಲಿ ತಾವರೆ ಹೂಗಳು. ಕೆರೆ ಏರಿ ಮೇಲೆ ಸುಮಾರು ಹೊತ್ತು ನಿಂತ್ಕೊಂಡು ಆ ಬೆಟ್ಟ ಅಂದರೆ ಶಿವಗಂಗೆ ಬೆಟ್ಟ, ತೋಟ, ಕೆರೆ, ನೀರ್ಕೋಳಿಗಳು, ಹೂವು ಇವುಗಳನ್ನು ನೋಡ್ತಾ ಹಾಗೇ ಮೈ ಮರ್ತೋಗಿತ್ತು ನೋಡಿ ನನಗೆ.
ಇಲ್ಲ ನನ್ನ.
ಎಷ್ಟು ನೋಡಿದ್ರೂ ಸಾಲದು, ಇನ್ನು ಸ್ವಲ್ಪ ಹೊತ್ತಿರೋಣ, ಇನ್ನು ಸ್ವಲ್ಪ ಹೊತ್ತಿರೋಣ ಅಂತ ಅನ್ನಿಸ್ತಾ ಇತ್ತು ನನಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಂತಹ ಪರಿಸರ ಎಲ್ಲ ಊರಿನಲ್ಲೂ ಇದ್ದರೆ ಆಹಾ ಎಷ್ಟು ಚೆಂದ. ಹಾಗೆ ಆರೋಗ್ಯವಾಗಿದ್ದರೆ ನಾವೆಲ್ಲರೂ ಇನ್ನೂ ಚೆಂದ ಅಲ್ವಾ? ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.